ಸುಮ್ನೆ ಗಾಬರಿ ಆಗ್ಬೇಡಮ್ಮ, ನಾನ್ ಬರ್ತೀನಿ ಅಂತ ತಾನೇ, ಬರ್ತೀನಿ ಬಿಡು.
ಜೋಗಿ.
ಜೋಗಿ, ನಾನು ಬೇಜಾನ್ ಆಟ ಆಡಿದ್ದೀನಿ, ಆದ್ರೆ ನಮ್ಮ ಅಮ್ಮನ್ ಎದುರಿಟ್ಕೊಂಡ್ ಗೇಮ್ ಬಜಾಯಿಸ್ತಾ ಇದೆಯಲ್ಲ, ಥೂ, ಅಂಡರ್ ವರ್ಲ್ಡ್ ಬಾಳ ಹೊಲ್ಸು ಬಿಡುಗರು.
ನಿನ್ನ ಬಗದು ತಿನ್ಕೊಂಡ್ಬಿಡ್ಬೇಕು ಅಂತಿದ್ದೆ, ಆದ್ರೆ ನಾ ಏನ್ ಮಾಡ್ದೆ? ನಿನ್ ಜೀವ ಉಳಿಸಿ ಋಣ ತೀರ್ಸ್ಕೊಂತ ಅವ್ವ ಕೇಳ್ಕತ್ತಾವಳೆ. ನೀ ಎಲ್ಲೇ ಇದ್ರು ಸರಿ, ಅಟ್ಟಿತಾವ ಬಂದ್ಬಿಡು.
ಬರ್ತೀನಿ, ಗ್ಯಾರಂಟಿ ಬರ್ತೀನಿ. ನೀನು ಸತ್ತು ಎಣ ಆಗಿರೋದು ನೋಡಕ್ಕೆ ಹೊಸ ಅಂಗಿ ಹಾಕೊಂಡ್ ಬರ್ತೀನಿ.
ಯೋ, ನೀ ಎಲ್ಲಿದೆಯಾ ಹೇಳುಡ, ನಾನೇ ಬರ್ತೀನಿ.
ಅಂದ್ರೆ ನನಗ್ ಹೊಸ ಅಂಗಿ ಹಾಕ್ಲೇಬೇಕು ಅಂತ ಡಿಸೈಡ್ ಮಾಡಿದ್ಯಾ? ಬಾ ಕೆಂಪಾಪುರಕ್ಕೆ, ನಾನೇನಂತ ತೋರಿಸ್ತೀನಿ.
ಮಗ, ನನ್ ಮಗ ಅಪ್ಪಣ್ಣ ಬರ್ತೀನಿ ಅನ್ನ ಬತ್ತಾನೇನಪ್ಪ?
ಬತ್ತನೆ ಕಣವ. ನಮ್ಮವ್ವ ಎದುರಿಗೆ ಬಂದು ಏನ್ ಮಾಡಿದ್ಯಾ ಮಗ ಅಂತ ಕೇಳಿದ್ರೆ ಏನ್ ಹೇಳೋದು ಅಂತ ಯೋಚನೆ ಮಾಡ್ತಿದ್ದಿ. ನನ್ ತಲೆ ಓದಕ್ ಚಿಂತೆ ಇಲ್ಲ, ನಿನ್ ಮಗನ್ ತಂದು ಒಪ್ಪಿಸ್ತೀನಿ.